யோயோ அயோ அ வேதினோடு வச்சு வேதிக்கன்னு மைக்கோ பைலான்ஸ் கம்பெனி दिकारा दितारा वत्ते इरुतुवा माइक्रो फाइनेंस ಗಳಿಗೆ दिकारा दितारा બનાણ રચના વેદીએ જયારે નેને ભરલી વક્ટેલે નેને ભરલી વક્ટેલે તારા માઇક્રો ફાઇનાન્સ ಗಳಿಗೆ दिकारा दिकारा માઇક્રો ફાઇનાન્સ दिकारा જરનોના ચુલગે મારતીરવા માઇક્રો ફાઇનાન્સ ಗಳಿಗೆ दिकारा दिकारा ಯಾರು ಕಿರುಕುಳ ಕೊಡ್ಬೇಡ್ರಿ ನಂತರ ಅವ್ರ ನೇಮಾವಳಿ ಪ್ರಕಾರ ಕೊಡ್ರಿ ಅಂತ ಆದ್ರೂ ಇದ್ರು ಕೂಡ ಏನ್ ಮಾಡ್ತಾರ ಸರ್ ಜನರಿ ಮೈಕ್ರೋಫೈನಾನ್ಸ್ ಆದ್ರೂ ಹಾವಳಿ ತಪ್ಪಿಲ್ ಸರ್ ಹಿಂಗಾಗಿ ನಮ್ದು ಒಂದು ಮನವಿ ಸರ್ ತಮ್ಮ ಮುಖಾಂತರ ಜಿಲ್ಲಾಧಿಕಾರಿ ಅವರಿಗೆ ಇನ್ನೊಂದು ಕಡಿವಾಣ ಹೇಳಿ ನಮ್ಗೆ ವಿಚಾರ ಐತೆ ಸರ್ ಆ ಕಾರಣಕ್ಕಾಗಿ ನಮ್ಮ ಸಂಘಟನೆ ಒಂದು ಮನವಿ ಇಚ್ಛರ ಪ್ರಾಮಾಣಿಕ ಇದ್ ಮಾಡಿ ಸರ ಮಾಡ್ತಕ್ಕಂತ ಒಂದ್ ಕೆಲಸವನ್ನ ಮೂರ್ತಕ್ಕ ಕೆಲಸ ಮಾಡ್ಸಿಂದ ಬಡ ರೈತರಿಗೆ ಬಡ ಸಾರ್ವಜನಿಕರಿಗೆ ಆಗುತ್ತಿರುವಂತಿರ್ತ ಸರ್ಕಾರದ ಗಮನಕ್ಕೆ ಈಗಾಗ್ಲೇ ಬಂದಿದೆ ಈ ನಿಟ್ಟಿನಲ್ಲಿ ಸರ್ಕಾರವು ಕ್ರಮ ಕೈಗೊಳ್ತಾ ಇದೆ ಆದ್ರೂ ತಾವು ಸಲ್ಲಿಸಿದಂತ ಈ ಮನವಿಯನ್ನ ಮುಖಾಂತರ ತಹಸೀಲ್ದಾರ್ ಸಾಹೇಬರ ಮುಖಾಂತರ ಒಂದು ಮನವಿ ನೀಡಿದ್ವಿ ಮನವಿ ಉದ್ದೇಶ ಏನಪ್ಪಾ ಅಂತಂದ್ರ ಮೈಕ್ರೋ ಫೈನಾನ್ಸ್ ಒಂದು ಹಾವಳಿ ಇವತ್ತು ರಾಜ್ಯದೊಳಗೆ ಹೆಚ್ಚಾಗಿತಿ ಯಾಕಪ್ಪಾ ಅಂತಂದ್ರ ಇವತ್ತು ರಾಜ್ಯ ಸರ್ಕಾರವು ಕೂಡ ಮೈಕ್ರೋ ಫೈನಾನ್ಸ್ ಒಂದು ಕಡಿವಾಣ ಒಂದು ಸುಗ್ರೀವಾಜ್ಞೆ ಹೊಡಿಸಿದೆ ಯಾವ್ದೋ ಒಂದು ಫೈನಾನ್ಸ್ ಒಳಗ ಸಾಲ ತಗೋಬೇಕಂತ ವ್ಯಕ್ತಿಗಳಿಗೆ ಇವತ್ತು ಅಪಾಯಿಂಟ್ಮೆಂಟ್ ಹೋಗಿದಾರ ಯಾಕಪ್ಪ ಅಂತಂದ್ರ ದಿನನಿತ್ಯ ಅವ್ರಿಗೆ ಟಾರ್ಚರ್ ಕೊಡದಾಗಿರ್ಬೋದು ದಿನನಿತ್ಯ ಅವ್ರ ಮನೆಗೆ ಹೋಗಿ ಕಿರುಕುಳ ಕೊಡ್ತಕ್ಕಂತ ಒಂದು ವ್ಯವಸ್ಥೆನೇ ಇವತ್ತು ಮೈಕ್ರೋ ಫೈನಾನ್ಸ್ ಮಾಡ್ತಾ ಸರ್ ಅವ್ರಿಗೆ ತುಸೋಕ್ ಬೇಡ ಅಂತಿಲ್ಲ ಆದ್ರ ಸರ್ಕಾರದ ಏನು ಸುತ್ತಲೇ ಇರ್ತೈತಿ ಆರ್ ಬಿ ಐ ನಿಯಮ್ ಕೂಡ ಇವರು ಉಲ್ಲಂಘನೆ ಮಾಡ್ತಾ ಇದ್ದಾರೆ ಯಾಕಂತ ಅದಾದ ಅದಾದಂತ ಒಂದು ಕಟ್ಟುನಿಟ್ಟಿನ ಕ್ರಮಗಳನ್ನ ಇವತ್ತು ರಾಜ್ಯ ಸರ್ಕಾರ ತಗೋಬೇಕು ಯಾವ್ದಾರ ಅದ ಇವತ್ತು ಏನಪ್ಪಾ ಮೈಕ್ರೋ ಫೈನಾನ್ಸ್ ಗಳಿಂದ ಇವತ್ತು ಸುಮಾರು ರೈತರು ಇವತ್ತ ಆತ್ಮಹತ್ಯೆ ಮಾಡ್ಕೊಂಡಾರ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಂತ ಏನ್ ರೈತರದಾರಲ್ಲ ಅವ್ರಿಗೆ ಫೈನಾನ್ಸ್ ಗಳ ಇವತ್ತು ಇಪ್ಪತ್ತ ಐದು ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕಂತ ನಮ್ಮ ಸಂಘಟನೆದ ಒಂದು ಆಗ್ರಹ ಐತಿ ಒಂದ್ ವೇಳೆ ಇದೇ ತರನಾದ ಮುಂದಿನ ಸನ್ನಿವೇಶ ಒಳಗ ದಿನಮಾನ ಒಳಗ ಏನಾರ ಅದು ಮೈಕ್ರೋಫೈನಾನ್ಸ್ ಇದೇ ತರಹದ ಏನಾರ ಒಂದು ಹಾವಳಿ ಹೆಚ್ಚಪ್ಪ ಪತ್ತಂತಂದ್ರ ನಮ್ಮ ಕರುನಾಡ ರಕ್ಷಣಾ ವೇದಿಕೆ ಸಂಘಟನೆ ವತಿಯಿಂದ ತಮ್ಮ ಮೈಕ್ರೋ ಫೈನಾನ್ಸ್ಗಳಿಗೆ ನುಗ್ಗಿ ಧ್ವಂಸ ಮಾಡತಕ್ಕಂಥ ಕೆಲಸವನ್ನ ಇವತ್ತು ನಮ್ಮ ಸಂಘಟನೆ ಪರವಾಗಿ ಮೂಲಕ ಎಚ್ಚರಿಕೆ ನೀಡ್ತಾ ಇದ್ದೀನಿ ರೈತರು ರೈತರು ಪಾಪ ಈಗ ಮೈಕ್ರೋ ಫೈನಾನ್ಸ್ ಸಾಲ ಮಾಡಿ ಅವರು ಒಂದ್ ಸರಿಯಾಗಿ ಒಂದು ತುಂಬುದಾರಕ್ಕಾಗಿ ಅವು ಆತ್ಮಹತ್ಯೆ ಮಾಡ್ಕೊಳ್ತಾವು ಮತ್ತೆ ಇನ್ನೊಂದು ಈಗ ಇವು ಬಡ ಜನರು ಇವರು ಈಗ ಸಾಲ ಮಾಡಿ ಕಿಸಿಂದ ಒಂದೊಂದು ಒಂದೊಂದು ಪಾಪ ಅವ್ರಿಗೆ ತುಂಬದಂತ ಪರಿಸ್ಥಿತಿ ಇರ್ತೈತಿ ಆದ್ರೂ ಅಂತ ಟೈಮ್ದಾಗ ಇವರು ಒತ್ತಡ ಕಿರ್ಕೋ ಇವ್ ಹೋಗಿಗ ಮನಿ ಜಪ್ತಿ ನೋಡುದು ಈಗ ಪಾಪ ಒಂದ್ ಎಮ್ಮಿ ಅವ್ರ ಜೀವನ ಪೂರ್ಟ್ ಒಂದ್ ಎಮ್ಮಿ ಸಾಕಿರ್ತಾರ ಆ ಎಮ್ಮಿ ಉತ್ಕೊಂಡ್ ವಾದ್ನಿ ಇಂತ ಒಂದ್ ಇದನ್ ಮಾಡ್ಕೋಕತ್ತಾರಲ್ಲ ಇದು ಯಾಕಂದಿ ಒಂದು ಪಾಪ ಇದು ಭಯಾನಕ ಒಂದು ದೃಶ್ಯ ಇದು ಯಾಕಂದ್ರೆ ಈಗ ಸರ್ಕಾರ ಈಗಾಗಲೇ ಎಚ್ಚೆತ್ತುಕೊಂಡು ಒಂದು ಸುಗ್ರ ಸುಗ್ರೀವಾಜ್ಞೆ ಹೊದ್ಸೇತಿ ಆದ್ರೂ ಕೂಡ ಒಂದು ನಮ್ ಕರ್ನಾಟಕ ರಕ್ಷಣೆ ತಿಂತ್ರ ನಾವು ಏನ್ ಕೇಳ್ಕೊಡಂತಂದ್ರ ಈಗ ಇದು ಜಾರಿಗೆ ಬರಬೇಕು ಯಾಕಂದ್ರೆ ಈ ಇಂತ ಅನೇಕ ಬಡಪಾಯಿ ಜನ ಪಾಪ ರೈತರಾಗಲಿ ಬಡವರಾಗಲಿ ಇಂದ್ರ ಬಡವರಾಗಲಿ ಎಲ್ಲರಿಗೂ ಅಂದ್ರ ಯಾಕಂದ್ರೆ ಈ ಒಂದು ಫೈನಾನ್ಸ್ ಅವ್ರ ಪಾಪ ಏನೋ ಒಂದು ಜೀವನ ಉಪಯೋಗಕ್ಕಾಗಿ ಒಂದೇನೋ ಬಾಯ ಸಾಗಿಸುವ ಸವಾಗಿದೆ ಒಂದೇನೋ ಸಾಲ ಚಲೋ ಮಾಡಿ ಕಿಶಿಂದ ಒಂದೇನು ಮಾಡ್ಕೊಂಡಿರ್ತಾರ ಅದಕ್ಕೆ ಯಾಕಂದ್ರೆ ಅವು ಪಾಪ ಬೇರೆ ಒಂದು ದೊಡ್ಡ ದೊಡ್ಡ ಅಲ್ಲಿ ದೊಡ್ಡ ದೊಡ್ಡ ಸಹಕಾರ ಒಂದ್ ಅವರಿಗೆ ಅದಕ್ಕೆ ಪಾಪ ಅವ್ರು ಏನೋ ಮಾಡ್ಕೊಂಡ ಇದನ್ನ ಇರ್ತಾರೋ ಅಂತವ್ರಿಗೆ ಒಂದ್ ಇಂಥ ಕಿರುಕು ಕೊಡಬಾರ್ದು ಅಂತ ಕಿಸಿನ ನಮ್ ಸಂಘಟನೆ ಮುಖಾಂತರ ನಾವು ಈ ರಾಜ್ಯ ಸರ್ಕಾರಕ್ಕೆ ಜಿಲ್ಲಾ ಜಿಲ್ಲಾಧಿಕಾರಿ ಮುಖಾಂತರ ಕರ್ನಾಟಕ ಸರ್ಕಾರಕ್ಕೆ ನಾವೊಂದು ಒಂದ್ ಮನವಿ ಕೊಡ್ತಾ ಇದೀವಿ ಮುಂದೆ ಈಗ ಮುಂದ ಇದು ಇದೇ ಇದು ಇದೇ ಟೈಮ್ ನಿಂತರ ಸರಿ ನಿಲ್ಲ ಅಂತಂದ್ರೆ ಮುಂದೆ ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನ ಮಾಡ್ಬೇಕಂತ ನಮ್ಮ ಸಂಘಟನೆ ಮುಖಾಂತರ ನಾವು ಹೇಳ್ಕೊತೀವಿ ಬಾಲಚಂದ್ರ ಬಾಳಪ್ಪ ಬನ್ನಿ ಕರ್ನಾಟಕ ಕರ್ನಾಡು ರಕ್ಷಣಾ ಏಕೆ ರಾಜಕಾರ್ಮಿಕ ಘಟಕ ರಾಜ್ಯಾಧ್ಯಕ್ಷರು